ನಮಸ್ತೆ ಎಲ್ರಿಗೂ. ನಾನಿವತ್ತೊಂದು ಬ್ರೇಕ್ಫಾಸ್ಟಿದು ರೆಸಿಪಿ ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಇದು ಸಬ್ಬಸಿಗೆ ಸೊಪ್ಪಿದು ನೀರು ದೋಸೆ ಅಂತೇಳಿ ಸಹ ಹೇಳ್ಬೋದು. ತುಂಬ ಒಳ್ಳೆಯದಾಗ್ತದೆ, ಖಂಡಿತ ಟ್ರೈ ಮಾಡಿ. ಹೆಲ್ತಿಗೆ ಸಹ ಒಳ್ಳೆಯದು ಇದು. ನಾವೀಗ ಬೇಳೆ ಸಾರಿಗೆ ಅಂದರೆ ಸಾಂಬಾರಿಗೆ ಅದಕ್ಕೆಲ್ಲ ಮಿಕ್ಸ್ ಮಾಡಿ ಮಾಡ್ತೇವಲ್ವ, ತುಂಬ ಜನರಿಗೆ ಗೊತ್ತಿರಲಿಕ್ಕಿಲ್ಲ ಇದರದ್ದು ದೋಸೆ ಎಲ್ಲ ಮಾಡಲಿಕ್ಕೆ. ಇಡ್ಲಿ ಸಹ ಮಾಡ್ತಾರೆ ಇದರಲ್ಲಿ. ತುಂಬ ಅಂದರೆ ಒಳ್ಳೆಯದಾಗ್ತದೆ, ಹೆಲ್ತಿಗೆ ಸಹ ಒಳ್ಳೆಯದು. ಈ ಚಳಿಗಾಲದಲ್ಲಿ ಗಂಟು ನೋವಿಗೆಲ್ಲ ತುಂಬ ಒಳ್ಳೆಯದು ಇದು ಸಬ್ಬಸಿಗೆ ಸೊಪ್ಪು. ಖಂಡಿತ ಒಮ್ಮೆ ಟ್ರೈ ಮಾಡಿ, ಮಕ್ಕಳಿಗೆ ತುಂಬ ಇಷ್ಟ ಆಗ್ಬೋದು. ಯಾಕಂತೇಳಿದರೆ ಒಬ್ಬರು ಸಾಂಬಾರಲ್ಲಿ ಮಿಕ್ಸ್ ಎಲ್ಲ ಮಾಡಿದರೆ ತಿನ್ನೋದಿಲ್ಲಲ್ಲ, ಈ ಥರ ದೋಸೆ ಮಾಡಿ ಕೊಡಿ. ಸ್ವಲ್ಪ ಸ್ವೀಟ್ ಮಾಡಬೇಕಿದು. ಸ್ವೀಟ್ ದೋಸೆ ಮಾಡಿದರೆ ತುಂಬ ಇಷ್ಟಪಟ್ಟು ತಿಂತಾರೆ. ಸ್ವಲ್ಪ ತುಪ್ಪ ಎಲ್ಲ ಹಾಕಿ ತಿಂದರೆ ತುಂಬ ಒಳ್ಳೆಯದಾಗ್ತದೆ. ಖಂಡಿತ ಟ್ರೈ ಮಾಡಿ ನೋಡಿ.
ನೋಡಿ, ಈ ಥರ ಆಗ್ತದೆ, ಕಲ್ಲರು ಗ್ರೀನಾಗಿ ಬರ್ತದೆ ಮತ್ತು ನೀರು ದೋಸೆ ಥರನೇ ಇರ್ತದೆ ನೋಡಲಿಕ್ಕೆ ಸಹ. ನೋಡಿ, ಮೇಲ್ಗಡೆ ಈ ಥರ ತುಪ್ಪ ಎಲ್ಲ ಹಾಕಿ ಮಕ್ಕಳಿಗೆ ಕೊಟ್ಟರೆ ತುಂಬ ಚೆಂದ ತಿಂತಾರೆ ಮಾತ್ರ. ಖಂಡಿತ ಟ್ರೈ ಮಾಡಿ ನೋಡಿ ಆಯಿತಾ. ಇದು ಸುಮ್ ತುಂಬ ಸಿಂಪಲ್ ಹೇಳಿದರೆ ತುಂಬ ಸಿಂಪಲ್. ನೋಡಿ, ನಾನಿಲ್ಲಿ ಅಕ್ಕಿ ನೆನೆಸಿಟ್ಕೊಂಡಿದ್ದೆ. ಸೇಮ್ ನಾವು ನೀರು ದೋಸೆಗೆ ಹೇಗೆ ಮಾಡ್ತೇವೋ ಹಾಗೆಯೇ ಒಂದು ನಾಲ್ಕು ಗಂಟೆ ಆದರೂ ನೀವು ನೆನೆಸಿಟ್ಕೊಳ್ಬೋದು, ಇಲ್ಲ ಓವರ್ ನೈಟ್ ಸಹ ನೆನೆಸಿಟ್ಕೊಳ್ಬೋದು. ಹಾಗೆಯೇ ಇದಕ್ಕೆ ಸಬ್ಬಸಿಗೆ ಸೊಪ್ಪು ನೋಡಿ ಈ ಥರ ಬಿಡಿಸಿ ಇಟ್ಕೊಂಡಿದ್ದೇನೆ. ನಿಮಗೆ ದಂಟು ಇನ್ನೂ ಸಹ ಬೇಡ ಹೇಳಿದರೆ ಸು ಫುಲ್ ದಂಟು ತೆಗೆದು ಖಾಲಿ ಸೊಪ್ಪನ್ನು ಮಾತ್ರ ಇದಕ್ಕೆ ಹಾಕ್ಕೊಳ್ಬೋದು. ಹಾಗೆಯೇ ತೆಂಗಿನ ತುರಿ ತೊಗೊಂಡಿದ್ದೇನೆ. ತೆಂಗಿನ ತುರಿ ಸ್ವಲ್ಪ ಜಾಸ್ತಿ ಬೇಕಾಗ್ತದೆ, ಜಾಸ್ತಿ ಹೇಳಿದರೆ ಒಂದು ಮುಷ್ಟಿಯಷ್ಟು ಸಾಕಾಗ್ತದೆ. ನೋಡಿ, ಈ ಥರ ತೊಗೊಂಡಿದ್ದೆ ನಾನು. ಸೊಪ್ಪು ಒಂದು ಮುಷ್ಟಿ, ಹಾಗೆಯೇ ಇದು ತೆಂಗಿನ ತುರಿ, ಆಮೇಲೆ ಅಕ್ಕಿ ಒಂದು ಎರಡು ಕಪ್ಪಿನಷ್ಟು ತೊಗೊಂಡಿದ್ದೇನೆ ನಾನು. ಇಲ್ಲಿ ಎಲ್ಲ ಮಿಕ್ಸ್ ಮಾಡಿ ಗ್ರೈಂಡ್ ಮಾಡ್ಕೊಳ್ಬೇಕು. ಜಮ್ ತುಂಬ ಜಾಸ್ತಿ ಇದ್ದರೆ ಎರಡು ಪೋರ್ಷನಲ್ಲಿ ನಾವು ಇದನ್ನು ಗ್ರೈಂಡ್ ಮಾಡ್ಕೊಳ್ಬೋದು. ಇದು ಸೇಮ್ ನಾವು ನೀರು ದೋಸೆಗೆ ಹೇಗೆ ನೈಸಾಗಿ ಗ್ರೈಂಡ್ ಮಾಡ್ತೇವೋ ಅದೇ ಥರ ಮಾಡ್ಕೊಳ್ಬೇಕಾಗ್ತದೆ. ನಿಮಗೆ ಸ್ವಲ್ಪ ಸಪ್ಪೆ ಅಂದರೆ ಸ್ವೀಟ್ ಬೇಡ ಅಂತೇಳಿದರೆ ಸ್ವಲ್ಪ ಸಪ್ಪೆ ಮಾಡ್ಕೊಳ್ಬೋದು ನೀವು. ಸ್ವಲ್ಪ ಸ್ವೀಟ್ ಮಾಡಿದರೆ ಚ ಒಳ್ಳೆಯದಾಗ್ತದೆ ಇದು ತಿನ್ನಲಿಕ್ಕೆ. ನೋಡಿ, ಈಗ ತೆಂಗಿನ ತುರಿ ಮಿಕ್ಸ್ ಮಾಡಿದ್ದೇನೆ. ಹಾಗೆಯೇ ಇದಕ್ಕೆ ಸಬ್ಬಸಿಗೆ ಸೊಪ್ಪು ಸಹ ನಾನಿಲ್ಲಿ ಆ್ಯಡ್ ಮಾಡ್ಕೊಳ್ತಾ ಇದ್ದೇನೆ. ಇದು ಈಗ ಸಬ್ಬಸಿಗೆ ಸೊಪ್ಪಲ್ಲಿ ತುಂಬ ಥರದ್ದು ರೆಸಿಪಿ ಸಹ ಮಾಡ್ಬೋದಲ್ವ. ಸ್ವಲ್ಪ ನೀರು ಹಾಕಿ ನಾನು ಇಲ್ಲಿ ಗ್ರೈಂಡ್ ಮಾಡಿಕೊಂಡೆ. ನೋಡಿ, ನೈಸಾಗಿ ಗ್ರೈಂಡ್ ಆಗಬೇಕಿದು. ಅಂದರೆ ಸ್ವಲ್ಪ ತರ್ತರಿಯಾಗಿದ್ದರೆ ದೋಸೆ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ ಅದಕ್ಕೆ. ಹಾಗೆಯೇ ಇದು ಕನ್ಸಿಸ್ಟೆನ್ಸಿ ಸಹ ಸೇಮ್ ನಮಗೆ ನೀರು ದೋಸೆ ನಾವು ಹೇಗೆ ಮಾಡ್ಕೊಳ್ತೇವೋ ಹಾಗೆಯೇ ಮಾಡ್ಕೊಳ್ಬೇಕು. ನೋಡಿ, ಇದರ ಇದೇ ಕಪ್ಪಲ್ಲಿ ನಾನು ಮೆಜರ್ಮೆಂಟ್ ತೊಗೊಂಡಿದ್ದು ಅಕ್ಕಿ. ಇದರಲ್ಲಿ ನಾನು ಒಂದು ಎರಡು ಕಪ್ಪಿನಷ್ಟು ಅಕ್ಕಿ ತೊಗೊಂಡಿದ್ದೆ. ಹಾಗೆಯೇ ತೆಂಗಿನ ತುರಿ ತೊಗೊಂಡಿದ್ದೇನೆ ಇದ್ರೆ ಒಂದು ಕಪ್ಪಲ್ಲಿ. ಹಾಗೆಯೇ ಸ್ವಲ್ಪ ಸಬ್ಬಸಿಗೆ ಸೊಪ್ಪು. ಈಗ ಇದಕ್ಕೆ ಬೆಲ್ಲ ಆ್ಯಡ್ ಮಾಡ್ತೇನೆ ನಾನು. ನೀವು ಗ್ರೈಂಡ್ ಮಾಡ್ಕೊಳ್ಳುವಾಗಲೇ ಉಪ್ಪು ಸಹ ಹಾಕ್ಕೊಳ್ಬೋದು, ಇಲ್ಲ ನಂತರ ಸಹ ನೀವು ಹಾಕ್ಕೊಳ್ಬೋದು. ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ, ಯಾಕಂತ ಹೇಳಿದರೆ ಬೆಲ್ಲದಲ್ಲಿ ಸ್ವಲ್ಪ ಉಪ್ಪಿನ ಅಂಶ ಇರ್ತದೆ, ಹಾಗಾಗಿ ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ. ಹಾಗೆಯೇ ಸ್ವೀಟ್ ಸಹ ನೀವು ನೋಡ್ಕೊಂಡು ಹಾಕ್ಕೊಳ್ಳಿ, ಯಾಕಂತೇಳಿದರೆ ಒಬ್ಬರು ತುಂಬ ಸ್ವೀಟ್ ತಿಂತಾರಲ್ಲ, ಒಬ್ಬರು ಸ್ವಲ್ಪ ಕಮ್ಮಿ ತಿಂತಾರೆ. ನೋಡಿ, ಇಲ್ಲಿ ಉಪ್ಪು ಸಹ ನಾನು ಈಗ ಆ್ಯಡ್ ಮಾಡ್ಕೊಳ್ತಾ ಇದ್ದೇನೆ. ಉಪ್ಪು ಮಾತ್ರ ನೋಡ್ಕೊಂಡು ಹಾಕ್ಕೊಳ್ಬೇಕಾಗ್ತದೆ.
ಈಗ ಬೆಲ್ಲ ಎಲ್ಲ ಹಾಕಿದ ನಂತರ ಚೆಂದ ಮಿಕ್ಸ್ ಮಾಡ್ಕೊಳ್ಳಿ ಒಮ್ಮೆ. ಬೆಲ್ಲ ಹಾಕಿದ ನಂತರ ಅಂದರೆ ಫಸ್ಟಿಗೆ ನೀರು ಆ್ಯಡ್ ಮಾಡಲಿಕ್ಕೆ ಹೋಗಬೇಡಿ, ನಂತರ ನೀವು ನೀರು ಆ್ಯಡ್ ಮಾಡ್ಬೋದು. ನೋಡಿ, ನಾನು ಆಮೇಲೆ ನೀರು ಆ್ಯಡ್ ಮಾಡಿದ್ದೇನೆ, ನೋಡಿದ್ರಲ್ಲ. ಪುನಃ ನಾನಿಲ್ಲಿ ಸ್ವಲ್ಪ ನೀರು ಆ್ಯಡ್ ಮಾಡ್ತಾಯಿದ್ದೇನೆ. ಸೇಮ್ ನೀವು ನೀರು ದೋಸೆಗೆ ಹೇಗೆ ಹಿಟ್ಟು ನೀವು ಗ್ರೈಂಡ್ ಮಾಡ್ತೀರೋ ಅದೇ ಥರನೇ ಮಾಡ್ಕೊಳ್ಬೇಕು. ಇಲ್ಲಿ ನಾನು ತವಾ ಸಹ ಇಟ್ಟಿದ್ದೇನೆ, ಅದಕ್ಕೆ ಎಣ್ಣೆ ಎಲ್ಲ ಹಚ್ಚಿಟ್ಟಿದ್ದೇನೆ ನೋಡಿ. ಈಗ ನೀರು ದೋಸೆಗೆ ನಾವು ಹಿಟ್ಟು ಹೇಗೆ ಸ್ಪ್ರೆಡ್ ಮಾಡ್ಕೊಳ್ತೇವೋ ಅದೇ ಥರ ಹಾಕ್ಕೊಳ್ಬೇಕು. ತುಂಬ ಟೇಸ್ಟ್. ನನ್ನ ಫ್ರೆಂಡ್ ಒಬ್ಬರು ಇದ್ದಾರೆ, ವೃಂದ ಅಂತ, ಅವರಿಗೆ ತುಂಬ ಇಷ್ಟ ಈ ದೋಸೆ. ಅವರಿಗೆ ಗೊತ್ತಿರಲಿಲ್ಲ ಅಂತೆ. ಮತ್ತು ನಾನೊಮ್ಮೆ ಒಂದು ಅಂದರೆ ಕೊಟ್ಟೆ ಅವರಿಗೆ ತಿನ್ನಲಿಕ್ಕೆ, ನೋಡಿ ಹೇಗುಂಟಂತೇಳಿ ಅಂತ. ಅವರಿಗೆ ತುಂಬ ಇಷ್ಟ ಆಯಿತು. ಅವ್ರು ಹೇಳ್ತಾ ಇದ್ರು, ಈಗಲೂ ಸಹ ನೆನಪು ಮಾಡ್ತಾ ಇರ್ತಾರೆ ಅವರು. ಖಂಡಿತ ನೀವು ಒಮ್ಮೆ ತಿಂದರೆ ಮಾತ್ರ ಯಾವಾಗಲೂ ಮಾಡ್ತೀರ ಇದು. ಸಬ್ಬಸಿಗೆ ಸೊಪ್ಪು ಸಿಕ್ಕಿದಾಗಲೆಲ್ಲ ಮಾಡಿ ತಿಂತಾ ಇರ್ತೀರಿ, ಅಷ್ಟು ಒಳ್ಳೆಯದಾಗ್ತದೆ ದೋಸೆ ಇದು. ನಿಮಗೆ ಸ್ಮೂತ್ ಬೇಕು ಹೇಳಿದರೆ ಸ್ಮೂತಾಗಿ ನೀವು ಮಾಡ್ಕೊಳ್ಬೋದು, ಸ್ವಲ್ಪ ಕ್ರಿಸ್ಪಿಯಾಗಿ ಬೇಕು ಹೇಳಿದರೆ ಸ್ವಲ್ಪ ಕ್ರಿಸ್ಪಿಯಾಗಿ ಸಹ ಮಾಡ್ಕೊಳ್ಬೋದು. ಫಸ್ಟ್ ಇದೊಂದು ಎರಡು ದೋಸೆ ನಿಮಗೆ ತೆಗಿಲಿಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು, ನಂತರ ಕರೆಕ್ಟಾಗಿ ಬರ್ತದೆ. ನಿಮಗೆ ಸ್ವಲ್ಪ ದಪ್ಪನೇ ಬೇಕಂತೇಳಿದರೆ ಹಿಟ್ಟು ಸ್ವಲ್ಪ ದಪ್ಪ ಇಟ್ಟು ಸ್ವಲ್ಪ ದಪ್ಪ ದೋಸೆ ಮಾಡ್ಕೊಳ್ಬೋದು. ಆದರೆ ಇದು ಸ್ವಲ್ಪ ತೆಳುವು ಇದ್ರೇ ತಿನ್ನಲಿಕ್ಕೆ ತುಂಬ ಟೇಸ್ಟಾಗಿರ್ತದೆ. ಖಂಡಿತ ನಿಮಗೆ ಗೊತ್ತುಂಟಲ್ವ ಸಬ್ಬಸಿಗೆ ಸೊಪ್ಪು ಹೆಲ್ತಿಗೆ ಎಷ್ಟು ಒಳ್ಳೆಯದಂತೇಳಿ. ಈ ಥರ ಎಲ್ಲ ಮಾಡಿ ಅಂದರೆ ನೋಡಿ, ಬೆಲ್ಲ ಸಹ ಚಳಿಗಾಲದಲ್ಲಿ ಬೆಲ್ಲ ತಿನ್ನಬೇಕಂತ ಹೇಳ್ತಾರೆ, ಸಬ್ಬಸಿಗೆ ಸೊಪ್ಪು ಅದೆಲ್ಲ ತುಂಬ ಒಳ್ಳೇದು ಹೆಲ್ತಿಗೆ. ಖಂಡಿತ ಟ್ರೈ ಮಾಡಿ ನೋಡಿ ನೀವು. ಈಗ ಶುಗರ್ ಇದ್ದವರಿಗೆ ಸಹ ಇದು ತಿನ್ಬೋದು, ಆದರೆ ಸ್ವಲ್ಪ ಬೆಲ್ಲದ ಇದು ಮಾತ್ರ ಸ್ವಲ್ಪ ಕಮ್ಮಿ ಹಾಕ್ಕೊಳ್ಳಿ. ನೀವು ಇದನ್ನು ನಾನ್ ಸ್ಟಿಕ್ಕಲ್ಲಿಯೇ ಮಾಡಬೇಕಂತೇನಿಲ್ಲ, ಕಬ್ಬಿಣದ ತವದಲ್ಲಿ ಸಹ ಒಳ್ಳೆಯದಾಗಿ ಬರ್ತದೆ ಇದು ದೋಸೆ. ನೀವು ಇದನ್ನು ಲಿಡ್ ಕ್ಲೋಸ್ ಮಾಡಿ ಸಹ ಮಾಡ್ಬೋದು, ಹೀಗೆ ಓಪನ್ ಇಟ್ಟು ಸಹ ಮಾಡ್ಕೊಳ್ಬೋದು. ಸ್ವಲ್ಪ ಎಣ್ಣೆ ಮಾತ್ರ ಮೇಲ್ಗಡೆಯಿಂದೆಲ್ಲ ಹಾಕ್ಕೊಳ್ಳಿ, ಅಂದರೆ ತವಾಗೆ ಸಹ ಎಣ್ಣೆ ಹಚ್ಚಬೇಕು, ಮೇಲ್ಗಡೆಯಿಂದ ಸಹ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಬೇಕು ಇದಕ್ಕೆ. ನೋಡಿ, ಕ್ಲೀನಾಗಿ ಎದ್ದು ಬರ್ತದೆ, ಎಷ್ಟು ತೆಳುವಾಗಿ ಬರ್ತದೆ ನೋಡಿ ದೋಸೆ. ಖಂಡಿತ ಟ್ರೈ ಮಾಡಿ ನೋಡಿ. ಇದೀಗ ನಾನು ದೋಸೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೇನಲ್ವ, ಈಗ ಪ್ಲೇಟಲ್ಲಿ ಹಾಕ್ಕೊಳ್ತಾ ಇದ್ದೇನೆ. ಈ ಥರ ಒಂದು ಡೆಕೋರೇಷನ್ ಥರ ಮಾಡಿ ಅದ್ರ ಮೇಲೆ ಸ್ವಲ್ಪ ತುಪ್ಪ ಎಲ್ಲ ಹಾಕಿ ಕೊಟ್ಟರೆ ಮಕ್ಕಳಿಗೆ ತುಂಬ ಇಷ್ಟ ಆಗ್ಬೋದಲ್ವ. ಯಾರಾದರೂ ಹೊಸೊಬ್ಬರು ಚಾನಲ್ ನೋಡಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.